ಸೋಷಿಯಲ್ ಮೀಡಿಯಾ ಸ್ಟಾರ್ಗಳಿಬ್ಬರ ವಿವಾದ ಇದೀಗ ಜಾಲತಾಣದಲ್ಲಿ ಭಾರೀ ಸದ್ದು ಮಾಡ್ತಾ ಇದೆ. ಬೃಂದಾವನ ಸೀರಿಯಲ್ ನಟ ವರುಣ್ ಆರಾಧ್ಯ ವಿರುದ್ಧ ಮಾಜಿ ಪ್ರೇಯಸಿ ವರ್ಷಾ ಕಾವೇರಿ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ ಎಂದು ಕೆಲ ದಿನಗಳ ಹಿಂದೆ ಸುದ್ದಿಯಾಗಿತ್ತು. ಅಶ್ಲೀಲ ಫೋಟೋ ವಿಡಿಯೋ ಇಟ್ಟುಕೊಂಡು ವರುಣ್ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಎಂದು ವರ್ಷಾ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಎನ್ನಲಾಗಿತ್ತು. ಇದರ ಬೆನ್ನಲ್ಲೇ ಇದೆಲ್ಲ ಸುಳ್ಳು ಎಂದು ವರ್ಷಾ ಉಲ್ಟಾ ಹೊಡೆದಿದ್ಲು. ಈತ ವರುಣ್ ಸಹ ನಾನೊಬ್ಬ ಫ್ಯಾಮಿಲಿ ಬಾಯ್, ನಾನು ಆ ರೀತಿಯೆಲ್ಲ ನಡೆದುಕೊಂಡಿಲ್ಲ ಎಂದು ವಿಡಿಯೋ ಮೂಲಕ ಸಮಜಾಯಿಷಿ ನೀಡಿದ್ದ. ಈ ವಿವಾದ ಇಲ್ಲಿಗೆ ನಿಂತು ಹೋಗಿತ್ತು. ಇದೀಗ ವರುಣ್ ಮತ್ತು ವರ್ಷಾ ನಡುವೆ ನಡೆದಿದೆ ಎನ್ನಲಾದ ವಾಟ್ಸ್ಆಪ್ ಚಾಟ್ ಸ್ಕ್ರೀನ್ ಶಾಟ್ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದು, ಈ ವಿವಾದ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ವಾಟ್ಸ್ಆಪ್ ಚಾಟ್ ಬಹಿರಂಗ. ಈ ಎಲ್ಲ ಬೆಳವಣಿಗೆ ನಡುವೆ ಇದೀಗ ವರ್ಷಾ ಮತ್ತು ವರುಣ್ ನಡುವೆ ನಡೆದಿದೆ ಎನ್ನಲಾದ ವಾಟ್ಸ್ಆಪ್ ಚಾಟ್ ಸ್ಕ್ರೀನ್ ಶಾಟ್ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಇನ್ನು ವರುಣ್ ಆರಾಧ್ಯ ವರ್ಷಾ ಕಾವೇರಿಗೆ ಕಳಿಸಿರುವಂತಹ ಮೆಸೇಜ್ಗಳಲ್ಲಿ ಏನಿದೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ವಾಟ್ಸ್ಆಪ್ ಚಾಟ್ ನಲ್ಲಿ ವರುಣ್ ಆರಾಧ್ಯ ವರ್ಷಾಗೆ ಕಳಿಸಿರುವ ಮೆಸೇಜ್ ನಲ್ಲಿ ಯಾರನ್ನ ಕರೀತೀಯಾ ಕರಿ, ನಾನೊಬ್ನೇ ಬರ್ತೀನಿ, ಪೊಲೀಸ್ಗೂ ಫೋನ್ ಮಾಡಿ ನಾನು ಡೀಲ್ ಮಾಡ್ತೀನಿ, ನೀನು ಲವ್ ಮಾಡಿದವನನ್ನ ಬೆಳಗ್ಗೆನೆ ಮರ್ಡರ್ ಮಾಡ್ಬಿಡ್ತೀನಿ, ನನ್ನ ಬಳಿ ಪವರ್ ಇದೆ, ನನ್ನ ಹತ್ರ ಎಲ್ಲಾನೂ ಇದೆ, ಬೆಳಗ್ಗೆನೆ ನಿನ್ನನ್ನ ಪ್ರೆಗ್ನೆಂಟ್ ಮಾಡ್ತೀನಿ ಎಂದೆಲ್ಲ ಕೆಟ್ಟದಾಗಿ ವರುಣ್ ಮೆಸೇಜ್ ಮಾಡಿದ್ದಾನೆ ಎನ್ನಲಾಗಿದೆ. ಇದಕ್ಕೆ ಉತ್ತರಿಸಿರುವ ವರ್ಷ, ನಿನ್ನ ಆಟವೆಲ್ಲ ನಮ್ಮ ಹತ್ರ ಇನ್ನು ನಡೆಯೋದಿಲ್ಲ, ನನ್ನ ಹತ್ರ ಬೇಡ ಅಂದಿದ್ದಾಳೆ. ಅರ್ಹತೆ ಇರುವ ವ್ಯಕ್ತಿಗೆ ನಾನು ಎಲ್ಲವನ್ನ ಅರ್ಪಿಸುತ್ತೇನೆ, ನನ್ನ ಜೀವನದಲ್ಲಿ ನೀನು ಇರಲ್ಲ ಎಂದು ಮೆಸೇಜ್ ಮಾಡಿದ್ದಾಳೆ ಎನ್ನಲಾಗಿದೆ. ಇನ್ನು ವರುಣಾರಾಧ್ಯ ವರ್ಷ ಕಾವೇರಿ ಜೊತೆ ಪ್ರೀತಿಯಲ್ಲಿರುವಾಗಲೇ ಬೇರೊಂದು ಹುಡುಗಿ ಜೊತೆ ಅಫೈರ್ ಕೂಡ ಇಟ್ಟುಕೊಂಡಿದ್ದ ಎನ್ನಲಾಗಿದೆ. ಫೋನ್ನಲ್ಲಿ ಮತ್ತೊಂದು ಯುವತಿ ಜೊತೆಗಿದ್ದ ಖಾಸಗಿ ಫೋಟೋಗಳು ಪತ್ತೆಯಾದ ಬಳಿಕ ಅದರ ಬಗ್ಗೆ ಪ್ರಶ್ನೆ ಮಾಡಿದ್ದೆ. ಈ ವೇಳೆ ಬೆದರಿಕೆ ಹಾಕಿದ್ದನು ಎಂದು ವರ್ಷಾ ಕಾವೇರಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಎಂದು ಮಾಧ್ಯಮಗಳು ವರದಿ ಹೇಳಿದ್ವು. ವರ್ಷ ದೂರು ನೀಡಿರುವುದು ಕೂಡ ಸತ್ಯವಾಗಿತ್ತು. ಒಟ್ಟಾರೆಯಾಗಿ ವರುಣ್ ಆರಾಧ್ಯ ಮೇಲೆ ವರ್ಷ ದೂರು ಕೊಟ್ಟ ಬೆನ್ನಲ್ಲೇ ಇದೀಗ ವರ್ಷಾ ಕಾವೇರಿ ಮತ್ತು ವರುಣ್ ಆರಾಧ್ಯ ಚಾಟ್ ಮಾಡಿರುವ ಮೆಸೇಜ್ಗಳು ಎನ್ನಲಾದ ಸ್ಕ್ರೀನ್ ಶಾಟ್ಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೆಡೆ ವೈರಲ್ ಆಗ್ತಾ ಇದೆ.